ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಭಾನುವಾರದ ಹರಟೆ ಅಂದರೆ ನನಗೆ ಎಲ್ಲಿ ಎಲ್ಲಿಲ್ಲದ ಉಮೇದು ಶುರುವಾಗುತ್ತೆ. ಯಾಕೆಂದರೆ ಲಂಗು ಲಗಾಮಿಲ್ಲದೆ ಮಾತಾಡಬಹುದು, ಏನೆಲ್ಲ ಮಾತಾಡಬಹುದು, ಯಾವುದೇ ರೀತಿಯಾದಂಥ ಕಟ್ಟುಪಾಡುಗಳು ಇರೋದಿಲ್ಲ. ಒಂದು ಕಥೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಹಲವಾರು ವಿಷಯಗಳನ್ನು ನಿಮ್ಮ ಜೊತೆ ಇವತ್ತು ಚರ್ಚೆ ಮಾಡೋದಿದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತೀನಿ. ತುಂಬ ರಸವತ್ತಾದ ಸಂಚಿಕೆ, ಕೊನೆಯವರೆಗೂ ದಯವಿಟ್ಟು ದಯವಿಟ್ಟು ಆಲಿಸಿ. ಒಂದು ಕಥೆಯೊಂದಿಗೆ ಪ್ರಾರಂಭ ಮಾಡ್ತೀನಿ. ಗಂಡ ಹೆಂಡತಿ ಮದುವೆ, ಅದೇ ತಾನೇ ಮದುವೆ ಆಗಿದ್ದಾರೆ. ಇಬ್ಬರ ಮಧ್ಯೆ ಒಂದು ಒಪ್ಪಂದ ಆಗತ್ತೆ. ಇವತ್ತು ರಾತ್ರಿ ಯಾರೇ ನಮ್ಮ ರೂಮಿನ ಬಾಗಿಲು ತಟ್ಟಿದ್ರು ಬಾಗಿಲನ್ನು ತೆಗೆದು ಬೇಡ. ಗಂಡನ ಕಡೆಯವರು ಇರ್ಬೋದು ಅಥವಾ ಹೆಂಡತಿ ಕಡೆಯವರು ಇರ್ಬೋದು. ಒಪ್ಪಂದ ಆಯಿತು, ರಾತ್ರಿ ರೂಮಿನ ಬಾಗಿಲು ಹಾಕೋತಾರೆ. ಇದ್ದಕ್ಕಿದ್ದ ಹಾಗೆ ಗಂಡನ ಕಡೆಯವರು ದಡ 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 ಬಾಗಿಲು ಬಡಿಲಿಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಬಾಗಿಲು ತೆಗಿಯಪ್ಪ, ಅರ್ಜೆಂಟ್ ಬಾಗಿಲು ತೆಗಿ, ಅರ್ಜೆಂಟ್ ಬಾಗಿಲು ತೆಗಿ. ಗಂಡ ಅಸಹಾಯಕನಾಗಿಬಿಡ್ತಾನೆ. ಬಾಗಿಲು ತೆಗಿಬೇಕು, ಹೊರಗಡೆ ಏನು ಅನಾಹುತ ಆಗಿದೆ ಗೊತ್ತಿಲ್ಲ, ಆದರೆ ಒಪ್ಪಂದ ಆಗಿದೆ. ಹೆಂಡತಿಯ ಮುಖ ನೋಡ್ತಾನೆ, ಹೆಂಡತಿ ನಿರ್ಲಿಪ್ತಳಾಗಿರ್ತಾಳೆ. ಸ್ವಲ್ಪ ಹೊತ್ತಾಗತ್ತೆ, ಮತ್ತೆ ಶಾಂತ ಆಗತ್ತೆ. ಇದ್ದಕ್ಕಿದ್ದಾಗೆ ಹೆಂಡತಿ ಕಡೆಯವರು ದಡ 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 ಬಾಗಿಲು ಬಡಿತಾರೆ. ಹೆಂಡತಿ ಗಂಡನ ಮುಖ ನೋಡ್ತಾಳೆ, ಗಂಡ ನಿರ್ಲಿಪ್ತನಾಗಿರ್ತಾನೆ, ಯಾವುದೇ ಭಾವವನ್ನು ತೋರಿಸೋದಿಲ್ಲ, ಭಾವಾವೇಶವನ್ನು. ಹೆಂಡತಿ ಒಂದು ನಿಮಿಷ ಸುಮ್ಮನಿರ್ತಾಳೆ, ಎರಡು ನಿಮಿಷ ಸುಮ್ಮನಿರ್ತಾಳೆ, ಮೂರನೇ ನಿಮಿಷದಲ್ಲಿ ಆಕೆಯ ಕಣ್ಣಿಂದ ದಳ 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 ನೀರು ಇಳಿಲಿಕ್ಕೆ ಶುರುವಾಗತ್ತೆ. ಗಂಡನ ಮುಖವನ್ನು ನೋಡೋದಿಲ್ಲ, ದಡಾರ್ ಅಂತ ಮಂಚದಿಂದ ಕೆಳಗಿಳಿತಾಳೆ, ಹೋಗಿ ದಡ್ಡಂತ ಬಾಗಿಲು ತೆಗಿತಾಳೆ. ಅಮ್ಮ ಏನಾಯಿತು, ಯಾಕೆ ಬಾಗಿಲು ಬಡಿತಾ ಇದ್ದೀರಾ ಅಂತ ಬಾ ಗಾಬರಿಯಾಗಿ ಹೊರಗಡೆ ಹೋಗ್ತಾಳೆ. ಘಟನೆ ಮುಗೀತು. ವರ್ಷ ಕಳೆಯತ್ತೆ, ಗಂಡು ಮಗು ಹುಟ್ಟತ್ತೆ ಗಂಡ ಹೆಂಡತಿಗೆ. ಮನೆಯಲ್ಲೆಲ್ಲ ಭಾಳ ಸಂಭ್ರಮ, ಗಂಡ ಮಾತ್ರ ನಿರ್ಲಿಪ್ತನಾಗೇ ಇರ್ತಾನೆ. ಮುಂದೆ ಒಂದೆರಡು ವರ್ಷ ಹೆಣ್ಣು ಮಗು ಹುಟ್ಟತ್ತೆ. ಹೆಣ್ಣು ಮಗು ಹುಟ್ಟಿದಾಗ ಗಂಡನಿಗೆ ಏನು ಸಂಭ್ರಮ ಅಂದರೆ ಊರಿಗೆಲ್ಲ ಕರೆಸಿ ಊಟಕ್ಕೆ ಹಾಕ್ತಾನೆ. ಹೆಂಡತಿ ಕೇಳ್ತಾಳೆ, ಗಂಡು ಮಗು ಹುಟ್ಟಿದಾಗ ನೀನು ಯಾವುದೇ ರೀತಿಯಾದಂಥ ಭಾವಾವೇಶವನ್ನು ತೋರಿಸಲೇ ಇಲ್ಲ, ಆದರೆ ಹೆಣ್ಣು ಮಗು ಹುಟ್ಟಿದ ಕೂಡ ಯಾಕೆ ಇಷ್ಟೊಂದು ಸಂಭ್ರಮ ಪಡ್ತಾ ಇದೀಯಾ? ಆವಾಗ ಗಂಡ ಹೇಳ್ತಾನೆ, ಮಗಳು ನಾಳೆ ನನಗೆ ಕಷ್ಟ ಬಂದಾಗ ಬಾಗಿಲು ತೆಗೀತಾಳೆ ಅಂತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಈ ನಾಟಕ ಕಂಪನಿ, ಅಮೆರಿಕೆಯ ನಾಟಕ ಕಂಪನಿಯದು ಪ್ರಹಸನಗಳು ಮುಗೀತಾನೇ ಇಲ್ಲ, ಹೊಸ ಪ್ರಹಸನ ಶುರುವಾಗಿದೆ. ನರೇಂದ್ರ ಮೋದಿ ಅವರು ಫೋನ್ ಮಾಡಲಿಲ್ಲ, ಅದಕ್ಕೋಸ್ಕರ ಭಾರತ ಮತ್ತು ಅಮೇರಿಕೆಯ ಮಧ್ಯೆ ಟ್ರೇಡ್ ಡೀಲ್ ಆಗಲಿಲ್ಲ ಅಂತ ಅಲ್ಲಿಯ ಕಾಮರ್ಸ್ ಮಿನಿಸ್ಟರ್ ಹೇಳ್ತಾ ಇದ್ದಾನೆ. HowardLutnik ಅಂತ ಆತನ ಹೆಸರು.
ಸ್ನೇಹಿತರೆ, ಮೊದಲು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ. ಈ ಟ್ರೇಡ್ ಡೀಲ್ಗಳಿರ್ತಾವಲ್ಲ, ಟ್ರೇಡ್ ಡೀಲ್ಗಳು ಯಾವಾಗಲೂ ಇಬ್ಬರು finance minister and commerce ministers, ಅದಕ್ಕಿಂತ ಮುಂಚೆ ಸೆಕ್ರೆಟರಿಗಳ ಮಧ್ಯೆ ಚರ್ಚೆ ಆಗತ್ತೆ, ತಿಂಗಳುಗಟ್ಟಲೆ ಚರ್ಚೆ ಆಗತ್ತೆ. ಚರ್ಚೆ ಆದಮೇಲೆ ಅಂಶಗಳು ನಿರ್ಧಾರ ಆಗ್ತವೆ. ನಮ್ಮ ದೇಶದಿಂದ ಯಾವ ಉತ್ಪನ್ನ ಉತ್ಪನ್ನಗಳು ಬರ್ತವೆ, ನಿಮ್ಮ ದೇಶದಿಂದ ಯಾವ ಉತ್ಪನ್ನ ಬರ್ತವೆ, ನಿಮ್ಮದಕ್ಕೆ ಎಷ್ಟು ತೆರಿಗೆಯನ್ನು ನಾವು ಹಾಕ್ತೀವಿ, ನಮ್ಮದಕ್ಕೆ ನೀವು ಎಷ್ಟು ತೆರಿಗೆ ಹಾಕ್ತೀರಿ ಅನ್ನೋ ಬಗ್ಗೆ ಚರ್ಚೆ ಆಗ್ತವೆ. ಇದು ಶಿಷ್ಟಾಚಾರ. ಆಮೇಲೆ ಒಬ್ಬ ಪ್ರೆಸಿಡೆಂಟು ಇನ್ನೊಬ್ಬ ಪ ಪ್ರೈಮ್ ಮಿನಿಸ್ಟರ್ಗೆ ಫೋನ್ ಮಾಡೋದಿದೆಯಲ್ಲ, ಇದು ಕೂಡ ಶಿಷ್ಟಾಚಾರ. ಹೇಗಿರುತ್ತೆ ಅಂದರೆ, ನೇರವಾಗಿ ಡೊನಾಲ್ಡ್ ಟ್ರಂಪ್ ಫೋನ್ ತೊಗೊಂಡು ನರೇಂದ್ರ ಮೋದಿ ಅವರು ಫೋನ್ ಮಾಡಲಿಕ್ಕಾಗಲ್ಲ, ನರೇಂದ್ರ ಮೋದಿ ಅವರು ನಾವು ಮೊಬೈಲ್ ಯೂಸ್ ಮಾಡ್ದಂಗೆ ಮಾಡಿ ಡೊನಾಲ್ಡ್ ಟ್ರಂಪ್ ಫೋನ್ ಮಾಡಲಿಕ್ಕಾಗಲ್ಲ. ಭಾರತದ ರಾಯಭಾರಿ ಅಮೆರಿಕೆಯ ರಾಯಭಾರಿ ಜೊತೆ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ಪ್ರಧಾನಮಂತ್ರಿ ಅವರು ನಿಮ್ಮ ಜೊತೆ ಮಾತಾಡ್ಬೇಕಂತೆ, ನಿಮ್ಮ ಅಧ್ಯಕ್ಷರ ಜೊತೆ ಯಾವ ಸಮಯವನ್ನು ನಿಗದಿಪಡಿಸ್ತೀರಿ ಅಂತ. ಆ ಸಮಯವನ್ನು ನಿಗದಿಪಡಿಸಿದಾಗ ಇಬ್ಬರಿಗೂ ಸರಿಯಾದಂಥ ಸಮಯ ಯಾವಾಗ ಸೆಟ್ ಆಗುತ್ತೋ ಅದನ್ನು ನೋಟ್ ಮಾಡಿಕೊಳ್ಳಲಾಗತ್ತೆ. ಮತ್ತು ಅವರಿಬ್ಬರ ಸಂಭಾಷಣೆ ಏನಿದೆ ಅದರ ಮಧ್ಯೆ ಒಬ್ಬ ದುಭಾಷಿ ಇರ್ತಾರೆ, ಜೊತೆಗೆ ಇಷ್ಟೂ ಕೂಡ ಟ್ರಾನ್ಸ್ಕ್ರಿಪ್ಟ್ ಆಗತ್ತೆ, ಅಂದರೆ ಏನು ಮಾತಾಡಿದ್ದಾರೆ ಅನ್ನೋದರ ದಾಖಲೆ ಆಗತ್ತೆ. ಇದು ಶಿಷ್ಟಾಚಾರ. ಈಗ ಹೊಸ ವರಸೆಯನ್ನು ಶುರು ಮಾಡಿದ್ದಾರೆ. ಏನಪ್ಪ ಅಂತಂದರೆ, ನರೇಂದ್ರ ಮೋದಿಯವರು ಫೋನ್ ಮಾಡಲಿಲ್ಲ, ಅದಕ್ಕೋಸ್ಕರ ಟ್ರೇಡ್ ಟ್ರೇಡ್ ಡೀಲ್ ಆಗಿಲ್ಲ. ಇದನ್ನು ಕಾಂಗ್ರೆಸ್ನವರು ಸಂಭ್ರಮ ಪಡ್ತಾ ಇದ್ದಾರೆ. ನೋಡಿ, ನರೇಂದ್ರ ಮೋದಿ ಅವರು ಅಹಂಕಾರ ಪಟ್ಟರು, ಅದಕ್ಕೋಸ್ಕರ ಟ್ರೇಡ್ ಡೀಲ್ ಆಗಿಲ್ಲ. ಇಲ್ಲದೆ ಹೋಗಿದ್ರೆ ಭಾರತ, ನರೇಂದ್ರ ಮೋದಿ ಅಹಂಕಾರ ಇಲ್ಲದೆ ಹೋದ್ರೆ ಭಾರತದ ಜೊತೆ ಅಮೆರಿಕಾದ ಟ್ರೇಡ್ ಡೀಲ್ ಆಗಿಬಿಡೋದು ಅಂತ ಜಯರಾಮ್ ರಮೇಶಿಂದ ಹಿಡಿದು ಎಲ್ಲರೂ ಕೂಡ ಕರಟಕ ದಮನಕಗಳು, ಮಲ್ಲಿಕಾರ್ಜುನ ಮುತ್ಯ ಎಲ್ಲ ಹೋ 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 ಅಂತ ಕಿರಿಸ್ತಾ ಇದ್ದಾವೆ. ಒಂದೇ ದಿವಸದ ಹಿಂದೆ ಇವರೆಲ್ಲ may I may call you sir ಅಂತ ನರೇಂದ್ರ ಮೋದಿ ಅವರು ನನಗೆ ಕೇಳಿದ್ರು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದರು. ನರೇಂದ್ರ ಮೋದಿ ಅವರು ಹೇಗೆ ಸರೆಂಡರ್ ಆಗಿದ್ದೀರಿ ನೋಡಿ ಅಂತ ಇದೇ ಕಾಂಗ್ರೆಸ್ನವ್ರು ಮಾತಾಡಿದರು. ನರೇಂದ್ರ ಮೋದಿ ಫೋನ್ ಮಾಡಿ ಸರ್ ಸರ್ ಅಂದರು ನನಗೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಫೋನ್ ಮಾಡ್ತಾನೆ ಇದ್ದರು, ನಾನು ಅವ್ರ ಫೋನ್ಗೆ ಇದು ಮಾಡಿಲ್ಲ, ರೆಸ್ಪಾಂಡ್ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅವರ HowardLutnik ಅನ್ನುವಂಥ ಕಾಮರ್ಸ್ ಮಿನಿಸ್ಟರ್ ಹೇಳ್ತಾನೆ, ಫೋನೇ ಮಾಡಿಲ್ಲ ಅವರು ಅಂತ ಅವ್ರು ಹೇಳ್ತಾರೆ. ಏನಿದರ ಅರ್ಥ? ಅದನ್ನು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಸ್ವಾಮಿ. ಸ್ನೇಹಿತರೆ, ಒಂದು ವಿಷಯವನ್ನು ತಮಗೆ ಇವತ್ತು ಭಾನುವಾರ ದಿವಸ ತಿಳಿಸ್ತೇನೆ. ಇನ್ನು ಮುಂದೆ ನಡೆಯುವ ಎಲ್ಲ ವಿದ್ಯಮಾನಗಳನ್ನು ಇದೇ ಆಧಾರದಲ್ಲಿ ನೀವು ಕನ್ಸಿಡರ್ ಮಾಡಬೇಕು. ಈ ಒಂದು ಮನಸ್ಥಿತಿ ಇದೆ ಅಲ್ಲ, ಈ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮ ರಾಜಕಾರಣದಲ್ಲಿ ಯಾವ್ಯಾವ ರಾಜಕಾರಣಿಗೆ ಈ ಮನಸ್ಥಿತಿ ಇರುತ್ತೆ ಅಂತ ಅರ್ಥ ಆಗತ್ತೆ. ಇದಕ್ಕೆ MalignantNarcissism ಅಂತ ಕರೀತಾರೆ. ಈ MalignantNarcissism ಏನಂದರೆ ಮಾರಣಾಂತಿಕ ಅಹಂಕಾರಿ ಪ್ರವೃತ್ತಿ ಅಂತ. ಏನಿದರ ಅರ್ಥ? ಈ ಮಾರಣಾಂತಿಕ ಅಹಂಕಾರಿ ಪ್ರವೃತ್ತಿ ಇರುವ ವ್ಯಕ್ತಿ, ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಬೇಕಾದ್ರೆ ಪರೀಕ್ಷೆ ಮಾಡಿ ತಾಳೆ ಹಾಕ್ಕೊಂಡು, ನಾನು ಹೇಳಿದ್ದನ್ನು ತಾಳೆ ಹಾಕ್ಕೊಂಡು ನೋಡ್ಬೋದು ನೀವು. ಈ ಸ್ವಭಾವ ಇರುವ ವ್ಯಕ್ತಿ ಮೊದಲನೇದಾಗಿ ಈತ ಅಹಂಕಾರ ಮತ್ತು ಕ್ರೌರ್ಯದ ಸಾದೃಶ್ಯ ಸ್ವರೂಪ ಆಗಿರ್ತಾರೆ. ಮೊದಲನೇದು ಆತನಿಗೆ ಅತಿಯಾದ ಅಹಂಕಾರ ಇರ್ತದೆ, ನಾನು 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 ಎಲ್ಲದಕ್ಕೂ ನಾನು. ಎರಡನೇದು ಆತನಲ್ಲಿ ಕ್ರೌರ್ಯ ಇರುತ್ತೆ, ಅಂದರೆ ದ್ವೇಷಿಸುವ ಮನಸ್ಥಿತಿ, ಸೇಡಿನ ಮನಸ್ಥಿತಿ, ಹಿಂಸ್ರ ಮನಸ್ಥಿತಿ ಇವೆಲ್ಲ ಇರ್ತವೆ. ಆತ ಮಾನವೀಯ ಮೌಲ್ಯಗಳಿಗೆ ಅದ್ಯಾವುದಕ್ಕೂ ಆತನ ಹತ್ರ ಯಾವುದೇ ಜಾಗ ಇರೋದೇ ಇಲ್ಲ. ಆ ಥರ ಇರೋದು. ಆತನಿಗೆ ಗೌರವದ ಕೊರತೆ ಇರುತ್ತೆ, ಯಾರನ್ನು ಗೌರವಿಸುವಂಥ ಮನಸ್ಥಿತಿ ಇರೋದಿಲ್ಲ. ಜೊತೆಗೆ ಈತನ ಅತಿ ದೊಡ್ಡ ಸಮಸ್ಯೆ ಏನಾಗಿರುತ್ತೆ ಅಂತಂದರೆ, ತಾನು ಏನು ಹೇಳ್ತೀನಿ ಅದೇ ಜಗತ್ತು ಕೇಳಬೇಕು, ಕೇಳದೆ ಹೋದರೆ ಅವ್ರನ್ನ ಕೊಲ್ಲಬೇಕು. ಸಾಮೂಹಿಕವಾದಂಥ ಈ ನರಮೇಧ ಅಂತಾರಲ್ಲ, ಅದನ್ನು ಮಾಡಲಿಕ್ಕೂ ಸಿದ್ಧರಿರ್ತಾರೆ, ಹಿಂಸ್ರ ಲೈಂಗಿಕತೆ ಮಾಡಲಿಕ್ಕೂ ಸಿದ್ಧರಿರ್ತಾರೆ. ಹಾಗಿರೋರಿಗೆ ಮೆಲಿಗ್ನೆಂಟ್ ನಾರ್ಸಿಸ್ಟ್ ಅಂತ ಕರೀತಾರೆ. MalignantNarcissism ಇದು ಪ್ರವೃತ್ತಿ, ಮೆಲಿಗ್ನೆಂಟ್ ನಾರ್ಸಿಸ್ಟ್ ಅನ್ನೋದು ವ್ಯಕ್ತಿಗೆ. ಇದು ಈಗಿರುವಂಥ ಡೊನಾಲ್ಡ್ ಟ್ರಂಪನ ಮನಸ್ಥಿತಿ ಸ್ವಾಮಿ. ಈತ ಒಬ್ಬ ದಂಧೆ ಮಾಡುವನು, ಈತ ಒಬ್ಬ ಹಿಂಸ್ರ ಮನಸ್ಥಿತಿಯ ವ್ಯಕ್ತಿ. ಮೊನ್ನೆ ಒಂದು ಮಾತನ್ನು ಈತ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಯಾಕೆ ನೀವು ವೆನಿಜುವೆಲಾದ ಅಧ್ಯಕ್ಷರನ್ನು ಎತ್ತಕ್ಕೊಂಬಂದ್ರಿ ಅಂತ ಕೇಳಿದಾಗ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ಹೇಳಿದರು ಡೊನಾಲ್ಡ್ ಟ್ರಂಪ್ ಅವರು. ಅವರು ಹೇಳ್ತಾರೆ, ನನ್ನನ್ನು ನೋಡಿ ಆತ ಮದುರೋ ಅಣಕಿಸ್ತಾ ಇದ್ದ, ಮಿಮಿಕ್ರಿ ಮಾಡ್ತಾ ಇದ್ದ, ನನ್ನ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದ, ಅದಕ್ಕೆ ಎತ್ತಾಕೊಂಬಂದೆ ಅಂತ. ಮೊದಲು ಹೇಳಿದ್ದೇನು ಸ್ವಾಮಿ, ನಾರ್ಕೋ ಟೆರರಿಸಮ್ ಮಾಡ್ತಾ ಇದ್ದಾರೆ, ಡ್ರಗ್ ಟ್ರಾಫಿಕಿಂಗ್ ಮಾಡ್ತಾ ಇದ್ದಾರೆ, ಅಮೇರಿಕೆಗೆ ಅನ್ಯಾಯ ಆಗ್ತದೆ, ಅದಕ್ಕೋಸ್ಕರ ಆತನನ್ನು ನಮ್ಮ ದೇಶದಲ್ಲಿ ಈ ರೀತಿಯದಾದಂಥ ಡ್ರಗ್ಸ್ ಬರಬಾರ್ದು, ಅದು ಕಳ್ಳ ಸಾಗಣೆ ಮಾಡಬಾರ್ದು ಅಂತ ನನ್ನ ದೇಶದ ಒಳಿತಿಗಾಗಿ ಆತನ ಎತ್ತಾಕೊಂಬಂದ್ವಿ ಮದುರೋ ಮತ್ತು ಮದುರೋ ಹೆಂಡ್ತಿನ ಅಂತ ಹೇಳಿದ್ರು. ಅದಾದಮೇಲೆ ಹೇಳಿದ್ರು, ಅಲ್ಲಿ ಆಯಿಲ್ ವೆಲ್ಗಳಿದ್ದಾವೆ, ಇನ್ನು ಮುಂದೆ ನೀವು ರಷ್ಯಾದವರು ಚೈನಾದವರೆಲ್ಲ ನನ್ನಿಂದ ಖರೀದಿ ಮಾಡಬಹುದು ಅಂತ ಹೇಳಿದರೆ ಡ್ರಗ್ ಟ್ರಾಫಿಕಿಂಗ್ ಹೊರಟೋಯ್ತು. ಅದಾದ ಕೂಡ ಆಯಿಲ್ ವೆಲ್ ವಿಚಾರ ಬಂತು, ಪೆಟ್ರೋಲಿಯಂ ಪ್ರಾಡಕ್ಟ್ ಬಂತು. ಈಗ ಹೇಳ್ತಾ ಇದ್ದಾರೆ, ಆತ ನನ್ನ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದ ಅಂಥವನ್ನ ನಾನು ಬಿಡ್ತೀನ, ಎತ್ತಾಕೊಂಬಂದಿದ್ದೀನಿ ಅಂತ ಹೇಳ್ತಾನೆ. ನಾವು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಹೋಗೋಣ. ರೋಮ್ ಸಾಮ್ರಾಜ್ಯ ಭಾಳ ದೊಡ್ಡದಾದಂಥ ಸಾಮ್ರಾಜ್ಯ ಆಗಿತ್ತು. ಅಲ್ಲಿ ಒಬ್ಬ ಕ್ಯಾಲಿಗುಲಾ ಅಂತ ಒಬ್ಬ ಚಕ್ರಾಧಿಪತಿ ಇದ್ದ. ಈ ಕ್ಯಾಲಿಗುಲಾ ಅನ್ನುವಂಥ ಚಕ್ರಾಧಿಪತಿ, ಈ ಕ್ಯಾಲಿಗುಲಾ ಇದರ ಅರ್ಥ ಏನು ಅಂದ್ರೆ ಸಣ್ಣದಾದ ಪಾದರಕ್ಷೆ ಅಂತ ಆ್ಯಕ್ಚುಲಿ ಅದರ ಅರ್ಥ. ಈತ ಮಹಾನ್ ಸ್ಯಾಡಿಸ್ಟ್ ಇವನು. ಎಂಥ ಸ್ಯಾಡಿಸ್ಟ್ ಅಂದರೆ ಜನರಿಗೆ ತೊಂದರೆ ಕೊಡುವುದರಲ್ಲೇ ಖುಷಿ ಪಡುವಂಥ ವ್ಯಕ್ತಿ. ಈತ ತನ್ನ ವಂದಿ ಮಾಗಧರಿಗೆ ಕೇಳ್ತಾನೆ, ಏನಂತಾರೆ ನನ್ನ ಬಗ್ಗೆ ರಾಜ್ಯದಲ್ಲಿ? ಇಲ್ಲ, ದೂರ ದೂರದಲ್ಲಿರುವಂಥ ರಾಜ್ಯದಲ್ಲಿರುವ ಜನ ಹೇಳ್ತಾರೆ, ಅವರು ನಿನ್ನನ್ನು ತುಂಬ ದ್ವೇಷಿಸ್ತಾ ಇದ್ದಾರೆ, ಕ್ಯಾಲಿಗುಲನನ್ನು ತುಂಬ ದ್ವೇಷಿಸ್ತಾರೆ. ಅದಕ್ಕೆ ಆತ ಉತ್ತರ ಏನು ಹೇಳ್ತಾನೆ ಗೊತ್ತಾ? ಅವರು ದ್ವೇಷಿಸಿದರೆ ದ್ವೇಷಿಸಲಿ, ನನ್ನನ್ನು ಕಂಡರೆ ಹೆದರ್ತಾ ಇರ್ತಾನೆ, ಅಷ್ಟು ಸಾಕು ನನಗೆ.
Let them hate me but they should scared of me. ನನ್ನನ್ನು ಬೇಕಾದ್ರೆ ದ್ವೇಷಿಸಲಿ, ಆದರೆ ನನಗೆ ಹೆದರ್ಸ್ಬೇಕು. ಆದ್ರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಭಯ ಅನ್ನೋದಿದೆಯಲ್ಲ, ಇದು ಯಾವತ್ತೂ ಖಾಯಂ ಆಗಿರೋದಿಲ್ಲ. ಯಾಕೆಂದರೆ ಭಯ ಅನ್ನೋದು ಯಾವತ್ತೂ ವಾಸ್ತವ ಅಲ್ಲ. ಭಯ ಅನ್ನೋದು ಯಾವತ್ತಿದ್ರೂ ಭ್ರಮೆ. ಈಗ ಯಾವ ಲ್ಯಾಟಿನ್ ಅಮೇರಿಕಾದ ಉಳಿದ ದೇಶಗಳವರು ಇದಾರಲ್ಲ, ಅವ್ರು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ಏಯ್ ಬಂದು ಎತ್ತಾಕೊಂಡು ಹೋಗ್ತಿದ್ರೆ ಎತ್ತಾಕೊಂಡು ನೋಡೇ ಬಿಡೋಣ ಅಂತ, ಯಾರು ಬರ್ತೀರಪ್ಪ ಅಂತ ಪೆಟ್ರೋ ನಮ್ಮನ್ನು ಹೇಳ್ದ. ಪೆಟ್ರೋ ಹೇಳ್ಕೊಳ್ಳಿ, ಇವನೇನಂತಾರೆ, ಇಲ್ಲ ಇಲ್ಲ ನಮ್ಮದು ಒಂದು ಭಾರಿ ಸ್ನೇಹ ಇದೆ ಅಂತ. ಯಾವಾಗ ನೀವು ಎದುರು ಬೀಳ್ತಿರೋ ಡೊನಾಲ್ಡ್ ಟ್ರಂಪ್ಗೆ, ಅವಾಗ ಆತ ಇದ್ದಕ್ಕಿದ್ದ ಹಾಗೆ ಸರೆಂಡರ್ ಆಗ್ಬಿಡ್ತಾರೆ. ನೀವು ಗಮನಿಸಬೇಕಾದ್ರೆ ನೋಡಿ, ಆತನ ಒಟ್ಟು ನಡವಳಿಕೆಯನ್ನು ನೀವು ಗಮನಿಸಿದರೆ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಡೊನಾಲ್ಡ್ ಟ್ರಂಪನ್ನು ಬಿಟ್ಬಿಡೋಣ, ನರೇಂದ್ರ ಮೋದಿ ವಿಚಾರಕ್ಕೆ ಬರೋಣ. ನಾಳೆ ಇದ್ದಕ್ಕಿದ್ದ ಹಾಗೆ ಈ HowardLutnik ಹೇಳ್ತಾನೆ, ನರೇಂದ್ರ ಮೋದಿ ಅವರು ಕಾಲು ಒತ್ತಬೇಕಂತೆ, ಕಾಲು ಒತ್ತಲಿಲ್ಲ, ಅದಕ್ಕೋಸ್ಕರ ಆತ ಟ್ರೇಡ್ ಡೀಲ್ ಮಾಡಲಿಲ್ಲ ಅಂತ ತನ್ನ ಮಾಲೀಕನಿಗೆ ಖುಷಿ ಪಡಿಸ್ಲಿಕ್ಕೆ ಈ ಲುಟ್ನಿಕ್ ಹೇಳ್ತಾನೆ. ಇನ್ನೊಂದು ದಿವಸ ಹೇಳ್ತಾನೆ, ಬಂದು ಕಾಲು ಬೀಳಲಿಲ್ಲ ನಿಮ್ಮ ನರೇಂದ್ರ ಮೋದಿಯವರು, ಅದಕ್ಕೆ ನಮಗೂ ನಿಮಗೂ ವ್ಯವಹಾರ ನಡೆದಿಲ್ಲ, ಇಲ್ಲದೆ ಹೋದ್ರೆ ಆಗಿಬಿಟ್ಟಿರೋದು ಅಂತ ಲುಟ್ನಿಕ್ ಹೇಳ್ತಾನೆ. ಇದೆಲ್ಲವನ್ನೂ ನಾವು ನಂಬಲಿಕ್ಕೆ ಸಾಧ್ಯ ಆಗತ್ತಾ? ಮೊದಲನೇದಾಗಿ ಇದು ದಂಧೆ, ಇದು ವ್ಯಾಪಾರ. ನನಗೆಷ್ಟು ಲಾಭ ನಿನಗೆಷ್ಟು ಲಾಭ ಅನ್ನೋದು ಮಾತ್ರ ಇರುತ್ತೆ ವಿನ ಅಲ್ಲಿ ಯಾವುದೇ ರೀತಿಯಾದಂಥ ನಮ್ಮ ವೈಯಕ್ತಿಕವಾದಂಥ ಹಿತಾಸಕ್ತಿಗಳೇನೂ ಇರೋದಿಲ್ಲ, ದೇಶದ ಹಿತಾಸಕ್ತಿ ಮಾತ್ರ ಇರುತ್ತೆ. ಹಾಗಿರುವಾಗ ನರೇಂದ್ರ ಮೋದಿ ಯಾವಾಗ ಈತ ಟ್ಯಾರಿಫ್ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಅಂತ ಹೇಳಿದ್ರೋ ಅವತ್ತೇ ಭಾರತ ದೇಶ ತೀರ್ಮಾನ ಮಾಡತ್ತೆ, ಈತನನ್ನು ಬಿಟ್ಟು ನಾವು ಹೇಗೆ ವ್ಯವಹಾರ ಮಾಡಬೇಕು ಅಂತ ಆಲೋಚನೆ ಮಾಡಿ. ಈತನನ್ನು ಬಿಟ್ಟು ವ್ಯವಹಾರ ಮಾಡಬೇಕು, ಈ ದೇಶ ನಮಗೆ ಬೇಕಾಗಿಲ್ಲ. ಅಮೇರಿಕಾ ಹಿಂದೂ ಹತ್ತೊಂಬತ್ತು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಇದೇ ರೀತಿಯ ಗೋಳು ಹೊಯ್ಕೊಂಡಿದ್ದಾರೆ. ನಮಗೇನು ದೊಡ್ಡ ವಿಷಯ ಅಲ್ಲ. ನಮ್ಮ ಮೇಲೆ ಆವಾಗ ನಾವು ಅಣ್ವಸ್ತ್ರ ಪರೀಕ್ಷೆ ಮಾಡಿದಾಗೂ ನಮ್ಮ ಮೇಲೆ ಇದೇ ರೀತಿಯಾದಂಥ ಬ್ಯಾನ್ ಹಾಕ್ತಾಯಿದ್ರು, ನಮಗೇನದು ವ್ಯತ್ಯಾಸ ಆಗಲ್ಲ. ಈಗಂತೂ ಬೇ ದೇಶ ಬೇಕಾದಷ್ಟು ಬೆಳೆದಿದೆ, ದೊಡ್ಡ ಆರ್ಥಿಕವಾದಂಥ ನಾಗಾಲೋಟ ಇದೆ, ಜಪಾನ್ನೇ ಹಿಂದಕ್ಕೆ ಮುಂದೆ ಹೋಗಿದ್ದೀವಿ. ಈಗ ಈತ ಮಾಡಿದ್ರಷ್ಟು ಬಿಟ್ಟರಷ್ಟು ಒಂದು ಹದಿನೆಂಟು ಪರ್ಸೆಂಟ್ ವ್ಯಾಪಾರ ಹೋದರೆ ಹೋಗಲಿ ಅಂತ ತೀರ್ಮಾನ ಮಾಡಿರ್ತಾರೆ. ಒಂದು ವೇಳೆ ಇದೇ ನರೇಂದ್ರ ಮೋದಿ ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ಮತ್ತು ಡೈರಿ ಪ್ರಾಡಕ್ಟು ಭಾರತದ ಒಳಗೆ ತೆಗೆದುಕೊಳ್ಳಿಕ್ಕೆ ಸಿದ್ಧರಾದರು ಅನ್ನುವಂಥ ಒಂದು ಮಾತನ್ನು ಡೊನಾಲ್ಡ್ ಟ್ರಂಪ್ಗೆ ಹೇಳಿದ್ದೇ ಆಯಿತು ಅಂತ ತಿಳ್ಕೊಳ್ಳಿ. ವಾತಾವರಣ ಹೇಗಿರುತ್ತೆ ಆಲೋಚನೆ ಮಾಡಿ. ಇದ್ದಕ್ಕಿದ್ದ ಹಾಗೆ Donald Trump Narendra Modi is my very good friend, Narendra Modi and myself are thick friends ಅಂತ ತಬ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ, ಭರತನಾಟ್ಯ ಮಾಡ್ಲಿಕ್ಕೆ ಶುರು ಮಾಡ್ತಾನೆ, ಬಾಂಗ್ಡಾ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಹೋದ ಹೋದಲ್ಲೆಲ್ಲ ನರೇಂದ್ರ ಮೋದಿ ಅವರನ್ನು ಹೊಗಳುವಂಥ ಕೆಲಸ ಶುರು ಮಾಡ್ತಾನೆ. ಯಾಕೆ? ವ್ಯಾಪಾರ. ತನ್ನ ದೇಶದಲ್ಲಿರುವಂಥ ಕೃಷಿಕರನ್ನು ಖುಷಿ ಮಾಡಿ ಬರುವಂಥ ನಡಂತರ ಚುನಾವಣೆ, ಮುಂದೆ ಬರುವಂಥ ನವೆಂಬರ್ನಲ್ಲಿ ಬರುವ ಚುನಾವಣೆಯಲ್ಲಿ ಮತ್ತೆ ಆತ ಚುನಾಯಿತನಾಗಬೇಕು. ಈಗ ಎಡ್ಜ್ ಮೇಲೆ ನಿಂತಿದ್ದಾನೆ, ತ್ರಿಶಂಕು ಸ್ಥಿತಿ ಇದೆ, ಯಾವ ಕ್ಷಣದಲ್ಲಿ ಬೇಕಾದರೂ ಬೀಳಬಹುದಾದ ಸಾಧ್ಯತೆ ಇರುತ್ತೆ. ಈಗ ಮಗ ಮಗ ಅಂತ ಹೇಳ್ಕೊಂಡಿದ್ದಂಥ ವ್ಯಕ್ತಿ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ. ಈ ಅಮೇರಿಕಾದವ್ರಿಗೆ ಒಂದು ದೊಡ್ಡ ಕಾಯಿಲೆ ಇದೆ ಸ್ವಾಮಿ.
ಏನಂದರೆ, ಅಲ್ಲಿ ಒಬ್ಬ ಬೂಟ್ ಪಾಲಿಷ್ ಮಾಡೋನಿಂದ ಹಿಡಿದು, ಒಬ್ಬ ತರಕಾರಿ ಮಾರೋನಿಂದ ಹಿಡಿದು, ಒಬ್ಬ ಬಿಲ್ ಗೇಟ್ಸ್ನಿಂದ ಹಿಡಿದು, ಒಬ್ಬ ಇವರಿಂದ ಕಂಪ್ನಿ ಓನರಿಂದ ಹಿಡಿದು ಎಲ್ಲರಿಗೂ ಕೂಡ ಒಂದು ಕಾಯಿಲೆ ಏನಂದರೆ we are great ಅನ್ನುವಂಥದ್ದು. We are great. ಈ ಕಾಯಿಲೆ ಯಾವಾಗ ಬಂತು ಅಂದರೆ, ಮೊದಲನೇ ಮಹಾಯುದ್ಧ ನಡೆಯುತ್ತೆ. ಮಹಾ ಮೊದಲನೇ ಮಹಾಯುದ್ಧ ನಡೆದ ಸಮ ಆದ ಮೇಲೆ ಇದ್ದಕ್ಕಿದ್ದ ಹಾಗೆ ಆರ್ಥಿಕವಾಗಿ ಅಮೇರಿಕ ಭಾಳ ದೊಡ್ಡ ದೇಶ ಆಗುತ್ತೆ. ಸೋವಿಯತ್ನ ಕತೆ ನಿಮಗೆ ಗೊತ್ತೇ ಇದೆ. ಹಾಗೆ ಆದಾಗ ಮೊದಲಿಗೆ ಒಂದು ಲೀಗ್ ಆಫ್ ನೇಷನ್ಸ್ ಅಂತ ಮಾಡ್ತಾರೆ. ಎಲ್ಲ ದೇಶ ಸೇರಿ ನಾವೊಂದು ಒಕ್ಕೂಟವನ್ನು ಮಾಡ್ಕೊಂಡು, ಅಮೇರಿಕ ಹೇಳುತ್ತೆ ನಾನು ಗ್ರೇಟ್, ನನಗಿಂತ ಗ್ರೇಟ್ ಯಾರಲ್ಲ. ಆ ಲೀಗ್ ಆಫ್ ನೇಷನ್ಸ್ ಅಂದ್ರೆ ಏನು, ಮಲ್ಟಿ ನೇಷನ್ ಕಾನ್ಸೆಪ್ಟು, ನನಗೆ ಇದಕ್ಕೆ ಒಪ್ಪಿಗೆ ಇಲ್ಲ ಅಂತ. ಅದು ಆಗೋದೇ ಇಲ್ಲ. ಅದಾದಮೇಲೆ ನೆಕ್ಸ್ಟ್ ಬರ್ತದೆ ಸಂಯುಕ್ತ ರಾಷ್ಟ್ರ ಸಂಘ. ಆದಾಗ ಆತ ಹೇಳ್ತಾನೆ, ನೀವು ಯುನೈಟೆಡ್ ನೇಷನ್ಸ್ ಮಾಡಿ, ನಾವು ನಿಮಗೆ ಫಂಡ್ ಮಾಡ್ತೀವಿ. ಅವತ್ತಿನ ಅಮೇರಿಕ ಹೇಳ್ತದೆ, ನೀವು ಮಾಡಿ, ಆದರೆ ನಮ್ಮದು ವೀಟೋ ಪವರ್ ಇರಬೇಕು, ನಾವು ಹೇಳ್ದಾಗ ಕೇಳಬೇಕು. ಅದಾದಮೇಲೆ ಯುನೈಟೆಡ್ ನೇಷನ್ಸ್ ಬರುತ್ತೆ. ಈಗ ಅದರ ಮುಂದುವರೆದ ಭಾಗವಾಗಿ ಈತ ಈಗ ಹೇಳ್ತಾ ಇರೋದೇನೆಂದರೆ, ಈತ DonroDoctrine ಅಂತ ಹೇಳ್ತಾನೆ. ಅಂದರೆ ಈ ಡೊನಾಲ್ಡ್ ಟ್ರಂಪ್ ಇದಾನಲ್ಲ, ಮನ್ರೋ ಡಾಕ್ಟ್ರಿನ್ ಅಂತ ಇತ್ತು ಮುಂಚೆ, ಒಂದು ಎರಡು ನೂರು ವರ್ಷಗಳ ಹಿಂದೆ. ಮನ್ರೋ ಡಾಕ್ಟ್ರಿನ್ ಅಂದರೆ ಏನಪ್ಪ ಅಂತಂದರೆ, JamesMonro ಅಂಥೇಳಿ ಆತ. ಆ JamesMonro ಏನು ಹೇಳ್ತಾನಂತಂದರೆ, ಈ ಲ್ಯಾಟಿನ್ ಅಮೇರಿಕಾ ವೆಸ್ಟ್ ಭಾಗ ಏನಿದೆ ಅದನ್ನು ನಾನು ನೋಡ್ಕೋತೀನಿ, ಅದರ ಮಾಲೀಕತ್ವ ನಂದು, ಅದರ ಆಧಿಪತ್ಯ ನಂದು. ನೀವು ಯುರೋಪಿಯನ್ಸ್ ಏನಿದ್ರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಗುಲಾಮ ರಾಷ್ಟ್ರಗಳನ್ನ ಜೊತೆಗೆ ಇಟ್ಕೊಂಡು ಏಷ್ಯಾದ ರಾಷ್ಟ್ರಗಳು, ಆಫ್ರಿಕಾ ದೇಶಗಳನ್ನ ನೀವು ನೋಡ್ಕೊಳ್ಳಿ, ನಿಮಗೂ ನಮಗೂ ಸಂಬಂಧ ಇಲ್ಲ, ನಮ್ಮ ರಾಷ್ಟ್ರಗಳನ್ನ ನಾವು ನೋಡ್ಕೋತೀವಿ, ನಿಮ್ಮ ರಾಷ್ಟ್ರಗಳನ್ನ ನೀವು ನೋಡ್ಕೊಳ್ಳಿ ಅನ್ನುವಂಥ ಒಂದು ಓರಲ್ ಒಪ್ಪಂದಕ್ಕೆ ಬರ್ತಾರೆ. ಅದಕ್ಕೆ ಮನ್ರೋ ಡಾಕ್ಟ್ರೀನ್ ಅಂತ ಕರೀತಾರೆ. ಈತ ಈಗ DonroDoctrine ಅಂತ ಶುರು ಮಾಡಿದ, ಡೊನಾಲ್ಡ್ ಟ್ರಂಪ್ನ ಡಾಕ್ಟ್ರೀನ್ ಅಂತ. ಈತ ಹೇಗೆ ಹೇಳ್ತಾನೋ, ಈತ ಏನಂತಾನೆ, ಯಾವ ರಾಷ್ಟ್ರಗಳ ಜೊತೆ, ಯಾವ ರಾಷ್ಟ್ರವು ಚೈನಾ ಮತ್ತು ರಷ್ಯಾದ ಜೊತೆ ಕೈ ಜೋಡಿಸತ್ತೋ ಆ ರಾಷ್ಟ್ರದ ವಿರುದ್ಧ ನನ್ನ ಹೋರಾಟ ಇರುತ್ತೆ ಅನ್ನೋದು ಈತನ ಮನಸ್ಥಿತಿ. ಅದೇ ಹೇಳಿದ್ನಲ್ಲ ನಿಮಗೆ, ಮೆಲಿಗ್ನಂಟ್ ಮಾ ನನಗಿಂತ ಯಾರಿಲ್ಲ ಇಲ್ಲ ಅನ್ನುವಂಥ ನಾರ್ಸಿಸಮ್ ಇದೆಯಲ್ಲ, ಆ ಮನಸ್ಥಿತಿಯನ್ನು ಈತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಈಗೇನಾಗಿದೆ, ಭಾರತ ಯಾವುದೇ ಕಾರಣಕ್ಕೂ ಈತನ ಜೊತೆ ಕೈ ಜೋಡಿಸೋದಿಲ್ಲ ಅನ್ನೋದು ಡೊನಾಲ್ಡ್ ಟ್ರಂಪ್ಗೂ ಸ್ಪಷ್ಟವಾಗಿ ಗೊತ್ತಿದೆ. ಜೊತೆಗೆ ಆತನ ಜೊತೆ ಇವರೇನಿದಾರಲ್ಲ, ಇವರು ಹಾರ್ವರ್ಡ್ ಲುಟ್ನಿಕ್ಕು ಪಟ್ನಿಕ್ ಎಲ್ಲ ಇದಾರಲ್ಲ, ಪುಟ್ನಿಕ್ಕು ಪುಟ್ನಿಕ್ ಸ್ಪುಟ್ನಿಕ್ ಎಲ್ಲ ಇದಾರಲ್ಲ, ಇವ್ರಿಗೆ ಅವರ ಮಾಲೀಕರನ್ನು ಖುಷಿಪಡಿಸ್ಬೇಕು. ಹೇಗೆ ಭಾರತ ದೇಶದಲ್ಲಿ ಜಯರಾಮ್ ರಮೇಶು, ಕೆ ಸಿ ವೇಣುಗೋಪಾಲು, ಆಮೇಲೆ ಮಲ್ಲಿಕಾರ್ಜುನ ಮೂರ್ತಿ, ಇವರು ಎಲ್ಲರಿಗೂ ಹೇಗೆ ರಾಹುಲ್ ಗಾಂಧಿ ಪೆದ್ದ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೂ ಆತನನ್ನು ನಾಯಕ ನಾಯಕ ನಾಯಕ, ನಮ್ಮ ನಾಯಕರು ನಮ್ಮ ನಾಯಕರು ಅಂತ ಒಳಗೆ ಗೊತ್ತು ಪೆದ್ದ ಅಂತ, ಹೊರಗಡೆ ಹಾಗೆ ಹೇಳೋದು ಮತ್ತು ಆತನಿಗೆ ಖುಷಿ ಪಡಿಸುವ ಹಾಗೆ ಆರ್ ಎಸ್ ಎಸ್ನ ಹಿಂದುತ್ವವನ್ನು ನರೇಂದ್ರ ಮೋದಿನ ಬೈಕೊಂಡು ಓಡಾಡ್ತಾರಲ್ಲ, ಸೇಮ್ ರಾಜಕಾರಣ ಅಮೇರಿಕಾದಲ್ಲೂ ಇದೆ. ಅಮೇರಿಕಾದಲ್ಲಿ ಏನಾಗಿದೆ, ಇವರೆಲ್ಲ ಸೇರಿ ಇದಕ್ಕಿದ್ದ ಹಾಗೆ ಆ ಗ್ರಹಾಮ್ ಅನ್ನೋನು ಒಂದು ಬಿಲ್ಲನ್ನು ಸಬ್ಮಿಟ್ ಮಾಡ್ತಾನೆ, ಐದುನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ ಅಂತಾನೆ. ಸಾಧ್ಯ ಇದೆಯೇನ್ರಿ? ಐದುನೂರು ಪರ್ಸೆಂಟ್ ಟ್ಯಾರಿಫ್ ಏರಿ ಬ ಅಮೇರಿಕಾದಲ್ಲಿರುವ ಜನ ಖರಿ ವಸ್ತುಗಳನ್ನ ಖರೀದಿ ಮಾಡಲಿಕ್ಕಾಗತ್ತಾ? ದೇಶದ ಗ್ರಾಹಕರನ್ನು ನೀವು ಈ ರೀತಿ ಅತೃಪ್ತರನ್ನಾಗಿ ಉಳಿಸ್ಕೊಂಡು ಮುಂದಿನ ಚುನಾವಣೆಯನ್ನು ಎದುರಿಸ್ಲಿಕ್ಕಾಗತ್ತಾ? ಆ ಗ್ರಹಾಮಿಗೆ ಚುನಾವ್ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಡೊನಾಲ್ಡ್ ಟ್ರಂಪನ್ನು ಖುಷಿ ಪಡಿಸ್ಬೇಕು. ಅದು ಈಗ ನಡೀತಾ ಇರುವಂಥ ರಾಜಕಾರಣ. ಇದನ್ನು ಭಾರತ ದೇಶದ ವಿಪಕ್ಷದವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ ನರೇಂದ್ರ ಮೋದಿ ಅವರಿಗೆ ಫೋನ್ ಮಾಡಿದರೆ ಆಗ ಹೋಗ್ತಾ ಇತ್ತು. ಅದು ಭಾಳ ಚೆನ್ನಾಗಿ ಹೇಳ್ತಾನೆ ಇವನು. ಈ HowardLutnik ಅದನ್ನ ಇವತ್ತು ಒಂದು ಮಾತು ಹೇಳ್ತಾನೆ, ಏನಂತಂದರೆ ಎರಡು ವಾರದ ಸಮಯ ಕೊಟ್ಟಿದ್ವಿ ನಾವು, ಮೂ ಎರಡು ವಾರದ ಸಮಯವನ್ನು ಯುನೈಟೆಡ್ ಕಿಂಗ್ಡಮ್ಮು ಇತರ ರಾಷ್ಟ್ರಗಳು ಕೊಟ್ಟಿದ್ವಿ, ಅವರು ಡೀಲ್ ಮಾಡ್ಕೊಂಡು ಹೋಗ್ಬಿಟ್ರು. ನಿಮಗೆ ಮೂರು ವಾರದ ಸಮಯ ಕೊಟ್ಟಿದ್ವಿ, ನೀವು ಅಗ್ರಿಮೆಂಟಿಗೆ ಸೈನ್ ಮಾಡಲಿಲ್ಲ, ಫಿಲಿಪೀನ್ಸು ಗಿಲಿಪೀನ್ಸು ಎಲ್ಲ ಮಾಡ್ಕೊಂಡು ಹೋದರು. ಭಾರತ ದೇಶದವರು ಆಮೇಲೆ ಫೋನ್ ಮಾಡಿದ್ರು, ಆದ್ದರಿಂದ ಮಾಡಲಿಲ್ಲ. ನಷ್ಟ ಯಾರಿಗೆ? ನಿಮಗೂ ನಷ್ಟ ತಾನೆ, ಅಮೆರಿಕಾಗೂ ನಷ್ಟ ತಾನೆ. ಇವತ್ತು ನಮ್ಮದು ಎಲ್ಲ ವಸ್ತುಗಳಲ್ಲಿ ಬರದೇ ಹೋದರೆ ನಿಮ್ಮ ದೇಶದಲ್ಲಿ ಪರಿಸ್ಥಿತಿ ಏನಾಗತ್ತೆ ಅಮೆರಿಕದಲ್ಲಿ ಅದು ಗೊತ್ತಿಲ್ವಾ? ಆದರೆ ಡೊನಾಲ್ಡ್ ಟ್ರಂಪ್ ಅನ್ನುವಂಥ ಭ್ರಮಿತ ವಿಭ್ರಮಿತ ವ್ಯಕ್ತಿಗೆ, ಒಬ್ಬ ಹುಚ್ಚು ಮನಸ್ಥಿತಿಯ ವಿಕಾರ ವ್ಯಕ್ತಿತ್ವದ ವ್ಯಕ್ತಿಗೆ ಖುಷಿ ಪಡಿಸೋದು ಇವರ ಉದ್ದೇಶ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ಇದು ಅಷ್ಟು ಬೇಗ ಮುಗಿಯುವ ಕತೆ ಅಲ್ಲ. ಪಿಕ್ಚರ್ ಅಭಿ ಬಾಕಿ ಹೈ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಕೊನೆಯದಾಗಿ ಒಂದೇ ಒಂದು ಸಣ್ಣ ಕಥೆಯನ್ನು ಹೇಳಿ ಇವತ್ತಿನ ಸಂಚಿಕೆ ಮುಗಿಸೋಣ ಅನ್ನಿಸ್ತು. ಯಾಕೆಂದರೆ ನನಗೆ ತುಂಬ ಕಾಡಿದಂಥ ಕಥೆ ಇದು. ಒಂದು ವಿಮಾನ, ವಿಮಾನದೊಳಗೆ ಒಬ್ಬ ಅತ್ಯಂತ ಸ್ಫುರದ್ರೂಪಿಯಾದಂಥ ಅತ್ಯಂತ ಶ್ರೀಮಂತ ತರುಣಿಯೊಬ್ಬಳು ವಿಮಾನದ ಒಳಗಡೆ ಬಂದು ಕೂತ್ಕೋತಾಳೆ. ಕೂತ್ಕೊಂಡಾಗ ಆಕೆಯ ಪಕ್ಕಕ್ಕೆ ಒಬ್ಬ ವಿರೂಪಗೊಂಡಂಥ, ಸ್ವಲ್ಪ ಕುರೂಪ ಇರುವಂಥ, ಕೈಗಳು ಕೂಡ ಇರಲಾರ್ದಂಥ ಒಬ್ಬ ವ್ಯಕ್ತಿ ಆಕೆಯ ಪಕ್ಕದ ಸೀಟ್ನಲ್ಲಿದ್ದಾನೆ. ತರುಣಿ ಗಗನಸಖಿಯನ್ನು ಕರೀತಾಳೆ. ಕರೆದು ದಯವಿಟ್ಟು ನನ್ನ ಸೀಟನ್ನು ಚೇಂಜ್ ಮಾಡಿಕೊಡಿ. ಗಗನಸಖಿ ಕೇಳ್ತಾಳೆ, ಯಾಕೆ? ಇಲ್ಲ, ನನ್ನ ಪಕ್ಕಕ್ಕೆ ಅವ್ರು ಕೂತಿದಾರಲ್ಲ, ಅವ್ರು ನೋಡೋಕ್ಕಾಗಲ್ಲ ನನಗೆ, ಅವ್ರ ಮುಖ ಎಲ್ಲ ಕೆತ್ತೋಗಿದೆ, ಕಿವಿನೇ ಇಲ್ಲ, ಕಿವಿ ಕತ್ತರಿಸಲಾಗಿದೆ, ಕೈ ಹೊರಟೋಗಿದೆ, ನನಗೆ ಬ ತಳಮಳ ಆಗ್ತದೆ, ಅವ್ರು ನೋಡೋಕ್ಕಾಗಲ್ಲ. ಹಾಗೆಲ್ಲ ಸೀಟ್ ಚೇಂಜ್ ಮಾಡೋಕ್ಕಾಗಲ್ಲಮ್ಮ, ನಿಮ್ದು ಏನು ಸೀಟ್ ಅಲಾಟ್ ಆಗಿದೆ ಅದ್ರ ಪ್ರಕಾರ. ಇಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಸೀಟ್ ಚೇಂಜ್ ಮಾಡಿಕೊಡಿ. ಹಾಗಾದರೆ ಹೋಗಿ ನನ್ನ ಕ್ಯಾಬಿನ್ ಕ್ರೂ ಜೊತೆ ಮಾತಾಡಿ ಬರ್ತೀನಿ ಅಂತ. ಕ್ಯಾಬಿನ್ ಕ್ರೂ ಹತ್ರ ಹೋಗಿ ಮಾತಾಡಿ ಬರ್ತಾಳೆ. ಒಂದೇ ಒಂದು ಸೀಟ್ ಖಾಲಿ ಇಲ್ಲ. ಕೊನೆಗೆ ಆಕೆ ಬಂದು ಬಂದು ಹೇಳ್ತಾಳೆ ತರುಣಿ ಹತ್ರ, ನಮ್ಮಲ್ಲಿ ಈ ವ್ಯವಸ್ಥೆ ಇಲ್ಲ, ಈ ರೀತಿ ಸೀಟನ್ನು ಬದಲಾವಣೆ ಮಾಡುವ ವ್ಯವಸ್ಥೆ ಇಲ್ಲ, ಆದರೆ ಒಂದು ಸೀಟನ್ನು ನಾವೀಗ ಬಿಸ್ನೆಸ್ ಕ್ಲಾಸ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ತರುಣಿ ಖುಷಿಯಾಗ್ಬಿಡ್ತಾಳೆ. ಶ್ರೀಮಂತ ತರುಣಿ, ಸ್ಫುರದ್ರೂಪಿ, ಸಹ ಪ್ರಯಾಣಿಕರೆಲ್ಲ ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಒಂದು ಸೀಟನ್ನು ಮುಂದೆ ಬಿಸ್ನೆಸ್ ಕ್ಲಾಸಿಗೆ ಶಿಫ್ಟ್ ಮಾಡ್ತೀವಿ ನಾವು, ಎಂದೂ ಮಾಡಿಲ್ಲ, ಆದರೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ತರುಣಿಗೆ ಖುಷಿ ಆಗ್ಬಿಡ್ತಾಳೆ. ಖುಷಿ, thank you very much ಅಂತ. ಮೇಡಮ್ ತಡ್ಕೊಳ್ಳಿ, ಇನ್ನೂ ಮುಗಿದಿಲ್ಲ, ನಾವು ಆ ಸೀಟನ್ನು ನಿಮಗೆ ಕೊಡ್ತಾ ಇಲ್ಲ, ಪಕ್ಕದಲ್ಲಿ ನಿಮ್ಮ ಪಕ್ಕದಲ್ಲಿ ಕೂತಿದಾರಲ್ಲ ಆ ವ್ಯಕ್ತಿಯನ್ನು ಬಿಸ್ನೆಸ್ ಕ್ಲಾಸಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ ಅಂತ.
ಎಲ್ಲರೂ ಜೋರಾಗಿ ಚಪ್ಪಾಳೆ ಬಾರಿಸ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಆ ವಿಕಾರವಾದಂಥ ವ್ಯಕ್ತಿ ಎದ್ದು ನಿಲ್ತಾನೆ. ಅವನ ಹೇಳ್ತಾನೆ, ನೋಡಿ, ಇಷ್ಟೊತ್ತನಕ ನಡೆದ ಇಷ್ಟೂ ಸಂಭಾಷಣೆಯನ್ನು ನಾನು ಕೇಳಿಸ್ಕೊಂಡೆ, ಕುಗ್ಗಿ ಹೋದೆ. ಇಂಥ ಜನರಿಗಾಗಿ ನಾನು ಯುದ್ಧ ಭೂಮಿಯಲ್ಲಿ ಶತ್ರುಗಳಿಂದ ಬಾಂಬ್ ಹಾಕಿಸ್ಕೊಂಡು ಕಿವಿಯನ್ನು ಕಳ್ಕೊಂಡು ಎರಡು ಕೈಗಳನ್ನು ಕಳ್ಕೊಂಡು ಇಂಥ ಜನರ ಅಮಾನವೀಯ ಜನರಿಗಾಗಿ ದುಡಿದ್ನಲ್ಲ ಅಂತ ಭಾಳ ದುಃಖ ಆಗ್ತಾಯಿತ್ತು. ಆದರೆ ಈ ಗಗನ ಸಖಿ ಈಗ ಹೇಳಿದ್ರಲ್ಲ ಈ ಮಾತನ್ನ, ನಿಮಗಲ್ಲ ಅವ್ರಿಗೆ ಆ ಸೀಟನ್ನು ಎತ್ತಿಟ್ಟಿದ್ದು ವಿಶೇಷವಾದ ಸೀಟು ಅಂತ ಹೇಳಿದ್ಮೇಲೆ ಈ ದೇಶಕ್ಕಾಗಿ ನಾನು ದುಡಿತಾ ಇರೋದು ನಿಜಕ್ಕೂ ಸಾರ್ಥಕ ಅನ್ನಿಸ್ತು ಅಂತ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ಇಷ್ಟು ಸಾಕಲ್ವಾ? ನಮಸ್ಕಾರ.